ಇನ್ನು Hassan ದಲ್ಲಿ Devarajegowda ಹಾಗೆ HD Revanna ನಡುವಿನ ವಾಕ್ಸಮರ ತಾರಕಕ್ಕೇರ್ತಾ ಇದೆ. ಇವತ್ತು ಸುದ್ದಿಗೋಷ್ಠಿ ಕರೆದ ವಕೀಲ Devarajegowda ಕಳೆದ ವಾರ ಅಷ್ಟೇ ರೇವಣ್ಣ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ರೇವಣ್ಣ ಕುಟುಂಬದ Rasaleele Video ಇದೆ ಅಂತ ಹೇಳಿಕೆ ನೀಡಿದ್ರು. ರೇವಣ್ಣ ಬಾಯಿ ಮುಚ್ಕೊಂಡು ಸುಮ್ಮನಿರಬೇಕು, ಇಲ್ದಿದ್ರೆ ವಿಡಿಯೋ ಬಿಡುಗಡೆ ಮಾಡ್ತೀನಿ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಇದರ ಬೆನ್ನಲ್ಲೇ ಇವತ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ Devarajegowda. ಬಿಜೆಪಿ ಮುಖಂಡ ಹಾಗೆ ವಕೀಲ ದೇವರಾಜೇಗೌಡಗೆ ಎಚ್ಚರಿಕೆ ನೀಡಲಾಗಿತ್ತು. ವಿಡಿಯೋ ಪ್ಲೇ ಮಾಡ್ತಾ ಇರುವಂತಹ ಯಾವ ವಿಡಿಯೋ ಪ್ಲೇ ಮಾಡ್ತೀರೋ ಮಾಡ್ಲಿ ಅಂತ ರೇವಣ್ಣ ಎಚ್ಚರಿಕೆಯನ್ನು ನೀಡಿರ್ತಾರೆ. ನಾನೇನಂತ ತೋರಿಸ್ತೀನಿ ಅಂತ ಸವಾಲೆಸೆದಿದ್ದ HD Revanna, ಅಂದ್ರೆ ಈ ವಿಡಿಯೋ ಇದೆ ಅಂತ ಏನು ಹೇಳಿರ್ತಾರೆ Devarajegowda, ಅದಕ್ಕೆ HD Revanna ಕೂಡ ಟಾಂಗ್ ಕೊಟ್ಟಿರ್ತಾರೆ. ನೀವು ಅದು ಯಾವ ವಿಡಿಯೋ ಪ್ಲೇ ಮಾಡ್ತೀರೋ ಮಾಡ್ರಿ ನೋಡೋಣ, ನಾನೇನು ಅಂತ ಆಮೇಲೆ ತೋರಿಸ್ತೀನಿ ಅಂತ ಸವಾಲ್ ಹಾಕಿರ್ತಾರೆ HD Revanna. But ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು Devarajegowda ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಈ ಸುದ್ದಿಗೋಷ್ಠಿ ಈಗ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಏನ್ ಹೇಳ್ತಾರೆ ಸುದ್ದಿಗೋಷ್ಠಿಯಲ್ಲಿ, ಅಥವಾ ತಾವು ಹೇಳ್ದಾಗೇನೆ ಏನೋ ವಿಡಿಯೋ ಇದೆ, Rasaleele Video ಅಂತ ಏನು ಹೇಳಿದ್ರು, ಆ ವಿಡಿಯೋ ಏನಾದರೂ ಬಿಡುಗಡೆ ಮಾಡ್ತಾರಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳಿರುವಂಥದ್ದು. ಒಟ್ಟಾರೆಯಾಗಿ ಇವತ್ತು ವಕೀಲ Devarajegowda ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ.